ಜನರಿಂದ ಗೆದ್ದು ಜನಸೇವೆ ಮಾಡಿಕೊಂಡು ಇರಬೇಕಾದವನು ಇವತ್ತು ಜೈಲ್ ಸೇರಿದ್ದಾನೆ. ಅದು ಮಾಡಬಾರ್ದ ಕೆಲಸ ಮಾಡಿ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಿದ್ದಾರೆ prajwal revanna. ತಮ್ಮನ್ನ ನಂಬಿ ಬಂದವರನ್ನ ಬ್ಲಾಕ್ ಮೇಲ್ ಮಾಡಿ ಅತ್ಯಾಚಾರ ಮಾಡಿ ನೀಚ ಕೃತ್ಯ ಎಸಗಿ ಅದನ್ನ ರೆಕಾರ್ಡ್ ಮಾಡಿಕೊಂಡ ಆರೋಪದ ಮೇಲೆ ಈಗ ಪ್ರಜ್ವಲ್ ಜೈಲು ಸೇರಿದ್ದಾನೆ. ಈ ವಿಡಿಯೋಗಳು ಯಾವಾಗ ಹೊರಬಂತೋ ಆಗಲೇ ಪ್ರಜ್ವಲ್ ವಿದೇಶಕ್ಕೆ ಪರಾರಿಯಾಗಿದ್ದ. ಇದಾದ ಒಂದು ತಿಂಗಳ ಬಳಿಕ ಪ್ರಜ್ವಲ್ ರೇವಣ್ಣನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈಗಾಗಲೇ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಿ ಒಂದು ವರ್ಷ ಆಗಿದೆ. ಜಾಮೀನು ಸಿಗದೆ ಪ್ರಜ್ವಲ್ ಜೈಲಿನಲ್ಲಿ ಹೆಣಗಾಡ್ತಿದ್ದಾನೆ. ಮೂರು ಅತ್ಯಾಚಾರ ಕೇಸ್ ಹಾಗೂ ಸೈಬರ್ ಕೇಸ್ ಸೇರಿದಂತೆ ನಾಲ್ಕು ಪ್ರಕರಣಗಳಲ್ಲಿ ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಎಸ್ಐಟಿ ಸಲ್ಲಿಸಿದೆ. ಈ ಪೈಕಿ ಎರಡು ರೇಪ್ ಕೇಸ್ಗಳ ವಿಚಾರಣೆ ಟ್ರಯಲ್ ಕೋರ್ಟ್ನಲ್ಲಿ ನಡೆದಿದೆ. ಸೆಷನ್ ಕೋರ್ಟ್, ಹೈಕೋರ್ಟ್, ಕೊನೆಗೆ ಸುಪ್ರೀಂ ಕೋರ್ಟ್ಗೆ ಹೋದ್ರು ಅತ್ಯಾಚಾರ ಆರೋಪಿಗೆ ಜಾಮೀನು ಸಿಕ್ಕಿಲ್ಲ. ಆದ್ರೆ ಈಗ ಇದೇ ಕೇಸ್ ಸಂಬಂಧ ಅರೆಸ್ಟ್ ಆಗಿ ಜಾಮೀನು ಪಡೆದು ಬಂದಿರೋ ವಕೀಲ devarajegowda ದೊಡ್ಡ ವಿಚಾರವನ್ನೇ ಬಿಚ್ಚಿಟ್ಟಿದ್ದಾರೆ. ಪ್ರಜ್ವಲ್ ಕೇಸ್ ರಾಜಕೀಯ ತಿರುವು ಪಡೆದುಕೊಂಡಿದೆ. ಡಿಕೆ ಶಿವಕುಮಾರ್ ಮತ್ತು ತಮ್ಮ ಡಿಕೆ ಸುರೇಶ್ ಈ ಪ್ರಕರಣವನ್ನ ವೈಯಕ್ತಿಕವಾಗಿ ತೆಗೆದುಕೊಂಡಿದ್ದಾರೆ ಅಂತ ಆರೋಪ ಮಾಡಿದ ಬಳಿಕ ಈಗ prajwal revanna ಡ್ರೈವರ್ ಕಾರ್ತಿಕ್ನ ಇತಿಹಾಸವನ್ನ ಬಿಚ್ಚಿಟ್ಟಿದ್ದಾರೆ. prajwal revanna ತಪ್ಪು ಮಾಡಿದ್ದಾನೆ, ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗತ್ತೆ. ಆದ್ರೆ ಅದಕ್ಕೆ ಪ್ರೇರೇಪಣೆ ಕೊಟ್ಟವರಿಗೂ ಶಿಕ್ಷೆ ಆಗ್ಬೇಕಲ್ವಾ? ಇದು ಬಿಟ್ಟು ಆತನ ಕಾರ್ ಡ್ರೈವರ್ ಕಾರ್ತಿಕ್ ರಾಜಾರೋಷವಾಗಿ ಓಡಾಡ್ಕೊಂಡಿದ್ದಾನೆ. ಪ್ರಜ್ವಲ್ ಈ ಕೃತ್ಯ ಎಸಗುವಾಗ ಆತನೇ ಕಾರ್ ಡ್ರೈವರ್ ಆಗಿದ್ದ. ಆಗ ಅವನಿಗೆ ಈ ಎಲ್ಲಾ ವಿಚಾರವೂ ತಿಳಿದಿತ್ತು. ಆದ್ರೆ ಜೊತೆಗಿದ್ದಾಗ ಮಹಿಳೆಯರನ್ನ ಕರ್ಕೊಂಡು ಬಂದು ಕೃತ್ಯಕ್ಕೆ ಸಹಕರಿಸಿದ್ದ. ಈಗ ಅವನ ವಿರುದ್ಧ ದೂರು ದಾಖಲಾದ್ರೂ ಆತನನ್ನ ಪೊಲೀಸರು ಬಂಧಿಸಿಲ್ಲ. ಇದರ ಹಿಂದಿನ ಮರ್ಮವೇನು ಅಂತ ಪ್ರಶ್ನೆ ಮಾಡಿದ್ದಾರೆ.
ಜಗತ್ತಲ್ಲಿ ಕಂಡು ಕೇಳರಿಯದಂಥ ಒಂದು ಹೀನ ಕೃತ್ಯವನ್ನ ಒಂದು ರಾಜಕಾರಣಿಯ ಕುಟುಂಬದವರು ಮಾಡವ್ರೆ ಅಂತಂತೇಳಿ ಜಗತ್ತಿಗೆ ಗೊತ್ತಾಗಿದ್ದು ಈ ದಿವಸ. ನಾನು ಯಾರ ಪರವಾಗಿ ಮಾತನಾಡಕ್ಕೆ ಇಷ್ಟಪಡಲ್ಲ. ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಹೆಣ್ಣು ಮಕ್ಕಳ ಬದುಕನ್ನ ಅವರ ಒಂದು ಒಂದು ಏನು ವೀಕ್ನೆಸ್ ಅಂತ ಏನ್ ಹೇಳ್ತಾರೆ ಅದನ್ನ ರಾಜಕಾರಣಿಗಳು ಯಾವ ರೀತಿ ಎನ್ಕೇಶ್ ಮಾಡ್ಕೊಂಡು ಅವ್ರ ಬದುಕಿನಲ್ಲಿ ಆಟ ಆಡ್ಬೋದು ಅನ್ನೋದನ್ನ ಅಷ್ಟು ಸಂಪೂರ್ಣವಾಗಿ ಆಡಿದಾನೆ ಅಂತ ಅಂತೇಳಿ ಆ ದಿವಸ ವಿಡಿಯೋ ರಿಲೀಸ್ ಆದಾಗಲೇ ಗೊತ್ತಾಗಿರೋದು ನನಗೆ. ಅದು ಬಹಳ ಪ್ರಮುಖ ಅಂಶ ಏನಂತ ಅಂದ್ರೆ, prajwal revanna ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ರೂ ಕೂಡ ಆ ಪ್ರಮುಖ ಆರೋಪಿಗೆ ಎಲ್ಲ ರೀತಿಯ ಸಹಕಾರ ಸಲಹೆಗಳನ್ನ ಮತ್ತೆ ವಿಚಾರಗಳು ಗೊತ್ತಿದ್ದು ಕೂಡ ಮುಚ್ಚಿಟ್ಟಿದ್ದಂಥವನು ಅದಕ್ಕಿಂತಲೂ ಒಬ್ಬ ಪ್ರಮುಖ ಆರೋಪಿ ಆಗ್ತಾನೆ, ಅವನು ಆತನ ಕಾರ್ ಡ್ರೈವರು ಕಾರ್ತಿಕ್. ಬಹಳ ಗಂಭೀರವಾದ ವಿಚಾರ ಏನು ಅಂತಂದ್ರೆ, prajwal revanna ಈ ತರ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಅಂತೇಳಿ ಎಲ್ಲರಿಗಿಂತ ಮೊದಲು ಗೊತ್ತಾಗಿದ್ದು ಕಾರ್ತಿಕ್ಗೆ. ಆತನೇ ಘನ ನ್ಯಾಯಾಲಯದಲ್ಲಿ ಒಪ್ಕೊಂಡಿದ್ದಾನೆ. ಅಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ನಾನು ಅವ್ರ ಕಾರ್ ಚಾಲಕನಾಗಿದ್ದೆ, ಎರಡ್ ಸಾವಿರದ ಒಂಬತ್ತರಿಂದ ಕಾರ್ ಚಾಲಕನಾಗಿದ್ದೆ. ಎರಡ್ ಸಾವಿರದ ಹದಿನೆಂಟರಿಂದ ನಾನು ಎಂ ಪಿ ಆದಾಗ ಅವರ prajwal revanna ಕಾರ್ ಚಾಲಕನ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತೀನಿ. ಬಹಳ ನೋವಿನ ಸಂಗತಿ ಏನು ಅಂತ ಅಂದ್ರೆ, ಕೆಲವು ತನಿಖೆಯಲ್ಲಿ ಮತ್ತು ಕೆಲವು ಮಾಧ್ಯಮದಲ್ಲಿ ನೋಡಿದಾಗ ನಮಗೆ ತಿಳಿದು ಬಂದ ಅಂಶ ಏನು ಅಂತ ಅಂದ್ರೆ, ಎಲ್ಲ ಅತ್ಯಾಚಾರಗಳು ನಡೆದಿರೋದು prajwal revanna ಅವರ ಮನೆಗಳಲ್ಲಿ, ತೋಟದಲ್ಲಿ ಮತ್ತೆ ಸರ್ಕಾರಿ ಬಂಗ್ಲೆಗಳಲ್ಲಿ ಅಂತಂತೇಳಿ ಉಲ್ಲೇಖವನ್ನು ಮಾಡಿದರೆ ನಾವು ಕೆಲವು ಮಾಧ್ಯಮದಲ್ಲಿ ನೋಡಿದ್ದೀವಿ. ನಾವಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಕೇಳೋದು ಪ್ರಶ್ನೆ ಇಷ್ಟೇನಂದಲ್ಲಿ, ಅಲ್ಲಿಗೆ ಕರ್ಕೊಂಬತ್ತಿದ್ನಲ್ಲ ಆರೋಪಿ ಇವನು ಕಾರ್ತಿಕ್, ಅವನು ಅಪರಾಧಿ ಆಗಲ್ವಾ? ಒಬ್ಬ ಹೆಣ್ಣು ಮಕ್ಕಳನ್ನ ಮಾನ ಹರಾಜು ಆಗ್ತಾ ಇದೆ, ಶೀಲ ಹರಣ ಆಗ್ತಾ ಇದೆ ಅಂತಂತೇಳಿ ಆ ಹೆಣ್ಣು ಮಕ್ಕಳನ್ನ ಕರ್ತಂದು prajwal revanna ಅಂತ ಬಿಟ್ಟಂತೆ ವ್ಯಕ್ತಿ ಅಪರಾಧಿನ ನಿರಪರಾಧಿನ? ತನಿಖೆ ಹೇಳ್ಬೇಕಲ್ಲ ಅದು. ಆತನೇ ಒಪ್ಕೊಂಡಿದ್ದಾನೆ, ನಾನೇ ಪೆನ್ ಡ್ರೈವ್ ಡೌನ್ಲೋಡ್ ಮಾಡಿದ್ದೀನಿ ನಾನು ಅಂತ. ಮೊನ್ನೆ ಘನ ನ್ಯಾಯಾಲಯದಲ್ಲಿ ಇಪ್ಪತ್ತೈದನೇ ತಾರೀಕು ಅವನು ಹೇಳಿಕೆಯನ್ನೇ ಕೊಟ್ಟವನೇ. ಈ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಹೇಳಿಕೆಯನ್ನೇ ಕೊಟ್ಟಿದ್ದಾನೆ. ಖುದ್ದು ಹೋಗಿ ಅವನೇ ಆತನೇ ಇದು ಮಾಡಿದ್ದಾನೆ. ಅಲ್ಲಿ ಏನ್ ಹೇಳಿಕೆ ಕೊಟ್ಟಿದ್ದೆ ಅಂತ ಅಂದ್ರೆ, Prajwal Revanna car drive car driver ಕೆಲಸ ಮಾಡ್ತಿದ್ದೆ ನಾನು. ಅವನು ಅವನ ಗರ್ಲ್ ಎಕ್ಸ್ ಗರ್ಲ್ ಫ್ರೆಂಡ್ ಮನೆಗೆ ಹೋದಾಗ ಅವನ ಮೊಬೈಲಲ್ಲಿ ವಿಡಿಯೋಗಳೆಲ್ಲ ಇದ್ದು ಅಲ್ಲಿ, ಅದನ್ನ ನನಗೆ ಪಾಸ್ವರ್ಡ್ ಗೊತ್ತಿತ್ತು ನನಗೆ, ಅಲ್ಲಿ ನಾನು ತಗೊಂಡೆ ಅಂತ ಹೇಳ್ತಾನೆ. ಯಾರ್ಯಾರು ಹುಡುಗಿರೋದಿದೆ ಅಂತ ಇವನಿಗೆ ಗೊತ್ತು, ಅಲ್ಲಿ ಯಾರ್ಯಾರು ಕರ್ಕೊಂಬಂದ ಅಂತ ಗೊತ್ತು, ಎಲ್ಲ ವಿಚಾರ ಗೊತ್ತು ಅಲ್ಲಿ. ನಾನು ಈ ತನಿಖಾ ಸಂಸ್ಥೆಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ನನ್ನಲ್ಲಿ, ನೀವು ಯಾಕೆ ಅವನ್ನ ಆರೋಪಿ ಮಾಡಲಿಲ್ಲ? ಇರ್ಲಿ, ಸಾಕ್ಷಿನೂ ಕೂಡ ನೀವು ಆರೋಪಿಗೆ ಮಾಡ್ಬೋದಲ್ವಾ? ಈಗ ನಾನು ವಕೀಲನಾಗಿ ನನ್ನ ಹತ್ರ ಒಂದು ಕಡತವನ್ನು ತಂದು ಕೊಡ್ತಾನೆ ಅವನು. ಏನ್ ಕೊಡ್ತಾನೆ? Prajwal revanna ನ ಅಶ್ಲೀಲ ವಿಡಿಯೋ ಇರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ prajwal revanna ಸ್ಟೇ ತಗೊಂಡಿದ್ದಲ್ಲಿ ಸ್ಟೇ ವೆಕೆಟ್ ಮಾಡಿ ಅಂತ ಕೊಡ್ತಾನೆ. ಈ ಸ್ಟೇ ವೆಕೆಟ್ ಮಾಡಿ ಅಂತ ಕೊಟ್ಟಂತ ಪ್ರಕರಣದಲ್ಲಿ ಹೆಣ್ಣು ಮಕ್ಕಳು ಬ್ಲೂ ಫಿಲ್ಮ್ ಇರೋಂಥದನ್ನ ನೀವು ಅದು ಬಿಡುಗಡೆ ಮಾಡಕ್ಕೆ ಅವಕಾಶ ಕೊಡಿ ಅಂತ ನನಗೆ ನಮ್ಮ ಸಂವಿಧಾನದಲ್ಲಿ ನಮ್ಮ ಯಾವುದೇ ವಕೀಲರು ಕೆಲಸ ಮಾಡಕ್ಕೆ ಅವಕಾಶ ಇದೆಯಾ? ಹೆಣ್ಣು ಮಕ್ಕಳ ಹೆಸರು ಬರಬಾರ್ದು ಅಂತೇಳಿ ನಮ್ಮ ಸಂವಿಧಾನದಲ್ಲಿ ಅವರನ್ನು ಎಕ್ಸ್ ವೈ ಜೆಡ್ ಅಂತ ಮಾಡಿ ಆ ಹೆಸರನ್ನ ಎಲ್ಲೂ ಕೂಡ ಉಲ್ಲೇಖ ಮಾಡಬಾರ್ದು ಅಂತ ಇದೆ. ಮತ್ತೆ ಅವರ ವಿಚಾರಣೆ ನಡಿಬೇಕಾದ್ರೆ ಕೂಡ ಕೋರ್ಟ್ನಲ್ಲಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತೇಳಿ ಪ್ರೊಸೀಜರ್ ಇದೆ. ಅದು ಎಲ್ಲೂ ಕೂಡ ಸಂತ್ರಸ್ತ ಮಹಿಳೆ ಹೆಸರು ಹೇಳಂಗಿಲ್ಲ ನಾವಲ್ಲಿ. ನೀನು ಇದೇ ಕಾರ್ತಿಕ್ಕು ನನಗೆ ಇದನ್ನ ಈ ಡಾಕ್ಯುಮೆಂಟ್ಸ್ ತಂದು ಕೊಟ್ಟು ನನಗೆ ಇಲ್ಲಿ ಕೋರ್ಟನ್ನು ನೀವು ವಕಾಲತ್ತು ಹಾಕಿ ಅಂತ ಅಂತೇಳಿ ಇದರಲ್ಲಿ ಎಂಬತ್ತ ಎಂಟನೇ ರೆಸ್ಪಾಂಡೆಂಟ್ ಆಗಿರೋದು ಇವನು ಕಾರ್ತಿಕ್. ನೋಡಿ, ಲಾಸ್ಟಲ್ಲಿ ಎಂಬ ಎಂಬತ್ತೆಂಟನೇ ಇದಾನೆ ಇಲ್ಲಿ ಕಾರ್ತಿಕ್ ಅಂತ ಅಂತ ಹೇಳಿ ಆತ ಎಂಬತ್ತೆಂಟು ಎದುರು ಎದುರುದಾರರಾಗಿರೋದ್ರಿಂದ ನೀವು ಅಬ್ಜೆಕ್ಷನ್ ಹಾಕಿ. ಏನಂತ ಅಬ್ಜೆಕ್ಷನ್ ಹಾಕ್ಬೇಕಾಯ್ತು? ನಾನು ಸ್ಟೇ ವೆಕೇಟ್ ಮಾಡಿ ಹೆಣ್ಮಕ್ಳು ಬ್ಲೂ ಫಿಲ್ಮ್ ರಿಲೀಸ್ ಮಾಡ್ಬೇಕಂತ ಹಾಕ್ಬೇಕಾಗಿತ್ತಾ? ಇಲ್ಲ. ಅವತ್ತು ಸತ್ಯ ಗೊತ್ತಾಗಿದ್ದು ಅವನು ಒಪ್ಕೊಂಡ ರೀತಿಯಲ್ಲಿ ಎಲ್ಲ ಹೆಣ್ಮಕ್ಳು ಗೊತ್ತು ನನಗೆ, ಎಲ್ಲರೂ ಪರಿಚಯ ಇದೆ ನನಗೆ ಅಂತ ಹೇಳಿದ್ಮೇಲೆ ಅಲ್ಲಿ ಅಪರಾಧ ಯಾರು ಮಾಡ್ತಾರೆ ನೋಡಿ, ಇಲ್ಲಿದೆ ಎಂಬತ್ತೆಂಟನೇದು ಅವನು ಅವ್ನು ಕಟ್ಟಿರೋಂಥದ್ದು ಎಂಬತ್ತೆಂಟನೇ ಹೆಸರು ಕಾರ್ತಿಕ್ ಅಂತ ಹೇಳಿ ಹೆಸರಿದೆ ಅಲ್ಲಿ. ಹೆಣ್ಮಕ್ಳ ಮೇಲೆ ಇಷ್ಟೊಂದು ಅತ್ಯಾಚಾರ ಆಗಿದೆ ಅಂತ ಅಂದಾಗ ಆತ ನಿನ್ನಲ್ಲಿ ಪ್ರಾಮಾಣಿಕತನ ಇದ್ದಿದ್ರೆ ನೀನು ಹೋಗಿ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ವಾ, ಹೇಳ್ಬೇಕಿತ್ತು ರಕ್ಷಣೆ ಮಾಡ್ಬೇಕಂತಂದ್ರೆ. ಇಲ್ಲ ಅವ್ರ ತಾತ ಮಾಜಿ ಪ್ರಧಾನಿಗಳು ತಿಳಿಸ್ಬೋದಿತ್ತಲ್ವಾ, ಅವ್ರ ಚಿಕ್ಕಪ್ಪ ಉಪ ಮಾಜಿ ಮುಖ್ಯಮಂತ್ರಿಗಳು ತಿಳಿಸ್ಬೋದಿತ್ತಲ್ವಾ, ಇಲ್ಲ ತಂದೆ ತಾಯಿ ತಿಳಿಸ್ಬೋದಿತ್ತ, ಯಾರು ತಿಳಿಸ್ತಿಲ್ಲ ಅಲ್ಲಿ.
ಇಷ್ಟೇ ಅಲ್ಲ, revanna ಕುಟುಂಬ ಕಾರ್ತಿಕ್ ಹೆಸರಿನಲ್ಲಿ ಮಾಡಿದ್ದ ಬೇನಾಮಿ ಆಸ್ತಿ ಲಪಟಾಯಿಸೋಕೆ ಈ ಕೆಲಸ ಮಾಡಿದ್ದಾನೆ. ಆತನ ವಿರುದ್ಧ ಮತ್ತು ಕೆಲ ಕಾಂಗ್ರೆಸ್ ನಾಯಕರ ವಿರುದ್ಧವೂ ಪ್ರಕರಣ ಇದ್ದರೂ ಸುಮ್ಮನಾಗಿದ್ದಾರೆ. ಈ ಪ್ರಕರಣದ ತನಿಖೆ ನಡೆಸಿದ ಸಂಸ್ಥೆ ಬಗ್ಗೆ ಸಂಶಯ ಇದೆ. ನೊಂದ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅಷ್ಟೇ. ಇದೆಲ್ಲದರ ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾರೆ ಅಂತ ಗಂಭೀರವಾದಂತ ಆರೋಪವನ್ನು ಮಾಡಿದ್ದಾರೆ.
ಸೊ ಇಲ್ಲಿ ಏನಂತಂದ್ರೆ ಒಂದು ದೊಡ್ಡ ಗೇಮ್ ಪ್ಲಾನ್ ಇಲ್ಲಿ, ಇದು ಬಹಳ ದೊಡ್ಡ ಗೇಮ್ ಪ್ಲಾನ್ ಮಾಡಿದ್ದಿಲ್ಲಿ. ಈಗ ಕಾರ್ತಿಕ್ ಹೆಸರಿನಲ್ಲಿ ಇವ್ರದ್ದು ಬೇನಾಮಿ ಆಸ್ತಿಗಳು ಮಾಡಿದ್ದಾರೆ, ಬೇನಾಮಿ ವ್ಯವಹಾರ ಇದೆ, ಟ್ರಾನ್ಸಾಕ್ಷನ್ ಇದೆ ಅಂತ ಅಂತೇಳಿ ಜಗತ್ತಿಗೆ ಗೊತ್ತಿರೋ ವಿಚಾರ ಅದು. ಅವನ ಆಸ್ತಿಯನ್ನು ಕಿತ್ಕೊಂಡ್ರು ಅನ್ನೋ ಕಾರಣಕ್ಕೋಸ್ಕರ ನೀ ತಿರುಗಿ ಬಿದ್ದಿದೆ ಇವತ್ತು ಕಾರ್ತಿಕ್. ಇವತ್ತು ನಿನ್ನ ಹೆಸರಲ್ಲಿ ನಿಮ್ಮ ಅಪ್ಪ ಒಬ್ಬ ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ನಿನ್ನ ಇಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿ ಎಲ್ಲಿಂದ ಬಂತು ಇವನಿಗೆ, ಈತನಿಗೆ? ಇಷ್ಟು ಆಸ್ತಿಯನ್ನು ಮಾಡಿಕೊಟ್ಟದ್ದು ಯಾರು? ಇದೇ revanna, revanna ಕುಟುಂಬದವರು. ಅವರು ಅವ್ರು ನಿನ್ನ ಆಸ್ತಿಯನ್ನು ಕಿತ್ಕೊಂಡ್ರು ಅಂತ ತಾನೇ ನನ್ನ ಹತ್ರ ಬಂದಿದ್ದು ನೀನು. ನನಗೆ ಫಸ್ಟ್ ಈ ಫೈಲ್ ತಂದ್ಕೊಡ್ಬೇಕಾದ್ರೆ ನಾನು lawyer, ನಾನು ಈ ಕೇಸ್ ನಡೆಸಿ ಅಂತ ತಂದ್ಕೊಟ್ಟದ್ದಲ್ಲ. ನಿನಗೆ ನಿನ್ನ ಆಸ್ತಿ ಕಿತ್ಕೊಂಡಿದ್ದಾರೆ, ನಿನ್ಗೆ ಅನ್ಯಾಯ ಆಗಿದೆ, ನಂಗೆ ಅಲ್ಲಿ ಯಾರು ಹೇಳಿದ್ರು ಎಲ್ಲ ಕಮ್ಮಿ ಕಾಂಪ್ರಮೈಸ್ ಆಗ್ತಾರೆ, ನೀವು revanna ನ ಕಡುವೈರಿಗಳು, ನೀವು ಈ ಕೇಸ್ ನಡೆಸಿ ನನಗೆ ನನ್ನ ಆಸ್ತಿನ ಕೊಡಿಸ್ಕೊಡಿ ಸಾಕು ಅಂತೇಳಿ ಅಂತೆಲ್ಲ ಇದೆ, ದಾಖಲೆ ಇದೆ. ನನ್ನ ಆಸ್ತಿಯನ್ನು ಕೊಡ್ಸ್ಕೊಟ್ರೆ ನಮ್ಗೆ ಯಾವುದು ಬೇಡ, ಯಾವ ವಿಚಾರಕ್ಕೆ ಹೋಗಲ್ಲ ಅಂತ ಹೇಳಿದಂಥ ವ್ಯಕ್ತಿ ನೀನು. ನಾನು ಲೀಗಲ್ ಆಗಿ ಸಿವಿಲ್ ಡಿಸ್ಪ್ಯೂಟ್ಸ್ ಇದನ್ನು ಕ್ಲಿಯರ್ ಮಾಡಿ ನಿಮ್ಗೆ ಕೊಡಿಸ್ಬೇಕು ಅಂತೇಳಿ ನಾನೇ ಈತನ್ನ ಕರ್ಕೊಂಡೋಗಿ ಎಲ್ಲ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ, ನಿಮ್ಮ ಟಿವಿ ಚಾನಲ್ ಕೂರ್ಸಿ ಕೂಡ ಮಾತಾಡಿದ್ದೀನಿ ನಾನು. ಮಾತಾಡಿಸಿ ಇವನು ಆಸ್ತಿನ ಪ್ರಾಮಾಣಿಕ ಇದ್ರು ಕೊಡಿಸ್ಬೇಕು ಅಂತ ಹೇಳಿ ಬಹಳ ಆಳವಾಗಿ ನಾವು ಆಂತರಿಕ ತನಿಖೆ ಮಾಡಿದಾಗ ಗೊತ್ತಾಯ್ತು ಇವ್ನು ಯಾವುದೋ ಆಸ್ತಿ ಇಲ್ಲ ಅಲ್ಲಿ, ಎಲ್ಲ ಬೇನಾಮಿ ಆಸ್ತಿ, revanna ಅವರ ಬೇನಾಮಿ ಆಸ್ತಿ ಇದು, ಅವ್ರು ಮಾಡಿರೋಂಥ ಬೇನಾಮಿ ಆಸ್ತಿ ನಾವು ಕಿತ್ಕೊಂಡಿರೋದು ವಿಚಾರ ಗೊತ್ತಾಯ್ತು. ನಾವು ತಟಸ್ಥ ಇದ್ದೇನೆ ಅಲ್ಲಿ. ಕೇವಲ ಒಂದೂವರೆ ಎಕರೆ ಜಮೀನು ಮಾಡಿಕೊಂಡಿರೋಂಥ ವ್ಯಕ್ತಿ ಒಬ್ಬ ಹೋಮ್ ಗಾರ್ಡ್ಸ್ ಮಗ ನೀನಲ್ಲಿ ಇವತ್ತು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ಇವಷ್ಟು ಟರ್ನ್ ಓವರ್ ಆಗ್ತದೆ ನಿನ್ನಲ್ಲಿ ಅಂತ ಅಂದ್ರೆ ಇದಕ್ಕೆಲ್ಲ ಪ್ರೇರಣೆ ಪಡ್ಕೊಟ್ಟವರು ಮತ್ತೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಅಲ್ಲಿ ಯಾರು? ಇದೇ revanna, revanna ಕುಟುಂಬದವರು. ಆಸ್ತಿ ಕಿತ್ಕೊಂಡ್ರು ಅಂತ ಅಂತೇಳಿ ನೀನು ಸೆಡ್ ಹೊಡೆದು ಮುಂದೆ ಬಂದೆ ಅಲ್ಲಿ. ಕಾಂಗ್ರೆಸ್ನ ಕೃಪಾ ಕಟಾಕ್ಷ ಅದು. prajwal revanna ಎಂ ಪಿ ಮಾಡಿ ಗೆಲ್ಸಿ ಅವನಿಗೆ ಎಂ ಪಿ ಮಾಡಿ ಕಳಿಸ್ಕೊಟ್ಟಿದ್ದೇ ಕಾಂಗ್ರೆಸ್ನವರು.
ನಾವು ಟಿಕೆಟ್ ಕೊಡಬೇಡಿ ಅಂತ ಹೇಳಿದ್ರೆ ನಾವು ಪ್ರಜ್ವಲ್ revanna ಗೆ. ನಾನು ಹೈಕಮಾಂಡ್ ಗಂಟ ಹೋದೆ, ಮೋದಿ ಅವರು, ಅಮಿತ್ ಶಾ ಎಲ್ಲರೂ ಭೇಟಿ ಮಾಡಿದೆ ನಾನು, ಟಿಕೆಟ್ ಕೊಡಬೇಡಿ ಅಂತೇಳಿ. ನಾನು ಹೋರಾಟ ಮಾಡಿದೆ ಕೊಡಬೇಡಿ ಅಂತೇಳಿ. ನೀವು ಕೊಡ್ಸಿದ್ರಿ. ಈಗ ಅತ್ಯಾಚಾರದ ಆರೋಪಿ ಕಾಂಗ್ರೆಸ್ ಪಾರ್ಟಿಯವನ, ಬಿಜೆಪಿ ಪಾರ್ಟಿಯವನು ಹೇಳಿ ಸ್ವಾಮಿ? ಮೊನ್ನೆ ಡಿ ಕೆ ಶಿವಕುಮಾರ್ ಅವರೇ, ಸಿದ್ದರಾಮಯ್ಯನವರೇ, ನಿಮ್ ಕಾಂಗ್ರೆಸ್ ಪಾರ್ಟಿ ಎಂ ಪಿ ತಾನೇ ಅವನು ಅತ್ಯಾಚಾರಿ ಅವನು. ನಾನು ಅತ್ಯಾಚಾರಿಯನ್ನೋ ಇಲ್ಲೋ ಗೊತ್ತಿಲ್ಲ ನನಗೆ, ಅದು ಅದು ಕೋರ್ಟ್ ತೀರ್ಮಾನ ಮಾಡ್ತದೆ ಅಲ್ಲಿ. ಸೊ ಈ ಎಲ್ಲಾ ಅಕ್ರಮ ಅನ್ಯಾಯಗಳಿಗೆ ಮೇಯ್ನು ಕಾರಣಕರ್ತರು ಕಾಂಗ್ರೆಸ್ ಪಾರ್ಟಿ. ಸೊ ಹಾಗಾಗಿ ಇವತ್ತಿನ ಕರಾಳ ದಿವಸಕ್ಕೆ ಕಾರಣಕರ್ತರಾಗಿರುವಂತದ್ದು ಈ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು.
ಸದ್ಯ ಪ್ರಜ್ವಲ್ ಜೈಲು ಸೇರಿ ಒಂದು ವರ್ಷವಾದ್ರೂ ಬೇರೆ ಬೇರೆ ವಿಚಾರಕ್ಕೆ ಈ ಕೇಸ್ ದೊಡ್ಡ ತಿರುವು ಪಡೆದುಕೊಳ್ತಾ ಇದೆ. ಈಗ ಪ್ರಜ್ವಲ್ revanna ರ ಮಾಜಿ ಡ್ರೈವರ್ ಕಾರ್ತಿಕ್ ಮೇಲೆ ವಕೀಲ devarajegowda ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮುಂದೇನಾಗತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕು.